ಇವರು ಚಿಕ್ಕ ವಯಸ್ಸಲ್ಲಿ ತುಂಬಾನೇ ಕಡು ಬಡತನ. ಆದ್ರೆ ಇದ್ ಯಾಕ್ ಗೊತ್ತಾ ನಂಬಿದ್ರೆ ನಂಬಿ ಅಂತಿರೋದು, ನಮಗೆ ಬೆಳೆದಿರೋ ವ್ಯಕ್ತಿಗಳು ಕಾಣಿಸ್ತಾರೆ, ಆದ್ರೆ ಆ ಬೆಳವಣಿಗೆ ಹಿಂದೆ ಅವ್ರ ಪಟ್ಟ ಶ್ರಮ ನಮಗೆ ಕಾಣಿಸಲ್ಲ. ಏ ಅವ್ರಿಗೇನ್ ಬಿಡಪ್ಪ, ಬೇಜಾನ್ ದುಡ್ಡಿದೆ, ಎರಡ್ ಮೂರ್ ಕಾರಿದೆ ಅಂತೀವಿ. ಆದ್ರೆ ಒಂದ್ ಟೈಮಲ್ಲಿ ಕಾಲಿಗೆ ಚಪ್ಲಿ ಇಲ್ದೇ ಇರುವಂತಹ ಜೀವನನ ಅವ್ರು ಅನುಭವಿಸಿರ್ತಾರೆ ಅನ್ನೋದು ನಮ್ಮ ಕಣ್ಣಿಗೆ ಕಾಣಲ್ಲ. ಯಾರ ಮನೇಲಿ ಎಲ್ಲ ಇರುತ್ತೆ ಅವರಿಗೆ ಅದರ ವ್ಯಾಲ್ಯೂ ಗೊತ್ತಿರಲ್ಲ, ಯಾರಿಗೆ ಏನೂ ಇರೋದಿಲ್ಲ ಅವ್ರಿಗೆ ಆ ವ್ಯಾಲ್ಯೂ ಗೊತ್ತಿರುತ್ತೆ ಅಂತ. ಎಷ್ಟು ಒಳ್ಳೆ ಮಾತಲ್ವಾ? ಅಂದ್ರೆ ಆ ಎಷ್ಟೋ ಸಲ ನಮ್ಗೆ ನಮ್ಮ ಹತ್ರ ಒಂದ್ ನಾಲ್ಕೈದು ಸ್ಲಿಪ್ಪರ್ಗಳಿರುತ್ತೆ, ನಾವು ಮ್ಯಾಚಿಂಗ್ ಇಲ್ಲ ಮ್ಯಾಚಿಂಗ್ ಇಲ್ಲ ಅಂತಿರ್ತೀವಿ. ಬಟ್ ಎಷ್ಟೋ ಜನ ಮಕ್ಳಿಗೆ ನಾವು ಯೂಸ್ ಮಾಡಿ ಇನ್ನೇನ್ ಅರ್ಧೋಗಕ್ ರೆಡಿ ಇರುವಂತ ಸ್ಲಿಪ್ಪರ್ನ ಎಸೆದ್ರು ಕೂಡ ಅದನ್ನು ಹಾಕೊಂಡ್ ಹೋಗುವಂತಹ ಆ ಜನರಿದ್ದಾರೆ. ಇವತ್ತು ಸ್ಕೂಲ್ ಮಕ್ಳುಗಳು ಕೂಡ ಸ್ಮೋಕ್ ಮಾಡ್ತಾ ಇದ್ದಾರೆ, ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ, ಅಂಡ್ ಅನಾವಶ್ಯಕವಾಗಿ ಎಲ್ಲೆಲ್ಲೋ ವೇಸ್ಟ್ ಮಾಡ್ತಾ ಇದ್ದಾರೆ, ಗೇಮ್ ಆಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ಆ ಮಕ್ಕಳಿಗೆ ಗೊತ್ತೇ ಇಲ್ಲ ಅವ್ರ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಹಣನ ತಂದು ಅವ್ರಿಗೆ ಕೊಡ್ತಾ ಇದ್ದಾರೆ ಅಂತ. ನಮಸ್ತೆ. ಇದನ್ನ ಓದಬೇಡಿ, ಉಪೇಂದ್ರ ಅವರು ಬರೆದಿರುವಂತಹ ಪುಸ್ತಕನ ನಾವು ಓದ್ತಾ ಇದ್ದೀವಿ. ಇವತ್ತಿನ ಎಪಿಸೋಡ್, ಓಕೆ, ಇದಕ್ಕೆ ನಾನು ಇಟ್ಟಿರೋ ಹೆಸರು ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಅಂದ್ರೆ ನಮಗ್ ಗೊತ್ತಾಗ್ಬಿಡುತ್ತೆ ಕೆಲವೊಂದ್ ಟೈಮು ಚಿಕ್ಕ ವಯಸ್ಸಲ್ಲೇನೆ ಈ ಮಗು ಮುಂದೆ ಏನಾಗಬಹುದು ಅಂತ ಅಲ್ವಾ? ಆದ್ರೆ ಎಷ್ಟೋ ಸಲ ಗೊತ್ತೇ ಆಗಲ್ಲ ಮುಂದೆ ಇವನ್ ಈ ತರ ಆಗ್ತಾನ ಅಂತ. ಈ ತರ ಆಶ್ಚರ್ಯ ನಮ್ ಲೈಫಲ್ಲೂ ನಡೆದಿರ್ಬೋದಲ್ಲ. ನೀವೇ ನಿಮ್ ಜೀವನನ ನೋಡ್ಕೊಳ್ಳಿ, ನೀವು ಹುಟ್ಟಿದಾಗ ನಿಮ್ ಮನೆ ಪರಿಸ್ಥಿತಿ ಹೇಗಿತ್ತು, ನೀವ್ ಯಾವ ತರ ಇದ್ರಿ. ಒಂದ್ಸಲ ಈಗ ತುಂಬಾ ಜನಕ್ಕೆ ಆ ಬದಲಾವಣೆ ಆಗಿರುತ್ತೆ. ಈಗ ನಾನೇ ನನ್ನ ಲೈಫ್ನ ನೋಡ್ಕೊಂಡ್ರೆ ಸಿಕ್ಕಾಪಟ್ಟೆ ಕೋಪ, ಹಠ, ಜಗಳ, ಆ ತುಂಬಾ ತುಂಬಾ ರಫ್ ಅಂಡ್ ಟಫ್ ಆಗಿದ್ದೆ. ಒಂಥರ ನನಗೆ ಈಗ ನೋಡ್ಕೊಂಡ್ರೆ ನಾನ್ ಇಷ್ಟ್ ಈ ತರ ಎಲ್ಲ ಇದ್ನಾ ಅಂತ, ಅಂದ್ರೆ ಬೈಯೋದು, ಏನೇನೋ ವರ್ಡ್ಸ್ಗಳು ಯೂಸ್ ಮಾಡೋದು ಎಲ್ಲ ಬಂದ್ಬಿಟ್ಟಿತ್ತು ನಮ್ಗೆ. ಬಟ್ ಈಗ ಇದನ್ನ ನಾನಾ ಮಾಡಿದ್ದು ಅಂತ ಅನ್ಸುತ್ತೆ ಅಲ್ವಾ? ಹಾಗೆ ಎಷ್ಟೋ ಜನರ ಜೀವನದಲ್ಲಿ ಈಗ ನೀವು ನಿಮ್ಮ ಲೈಫ್ನ ಇಮ್ಯಾಜಿನ್ ಮಾಡಿ, ನೀವು ನಿಮ್ಮ ಲೈಫಲ್ಲಿ ಹೇಗಿದ್ರಿ, ಇವಾಗ ಹೇಗಿದ್ದೀರಾ?
ಕಮೆಂಟ್ ಬಾಕ್ಸಲ್ಲಿ ಹೇಳಿ ನೀವು ಚೈಲ್ಡ್ಹುಡ್ ಅಲ್ಲಿ ಹೇಗಿದ್ರಿ, ಇವಾಗ ಹೇಗಿದ್ದೀರಾ ಅಂತ. ಈಗ ನಾವು ನೋಡೋಣ ಉಪೇಂದ್ರ ಅವರು ಉಪೇಂದ್ರ ಆಗಿ ಇವತ್ತು ನಮ್ಮೆಲ್ರಿಗೂ ಪರಿಚಯ ಆಗಿದ್ದಾರೆ. ಆದ್ರೆ ಅವ್ರ ಜೀವನ ಮುಂಚೆನೆ ಬ್ಯೂಟಿಫುಲ್ ಆಗಿದ್ದು ಅವರು ಚಲನಚಿತ್ರಕ್ಕೆ ಬಂದ್ರ ಅಥವಾ ಹೇಗೆ ಅವರು ಈ ಇಂಡಸ್ಟ್ರಿಗೆ ಬಂದ್ರು? ನಾವು ಫಸ್ಟು ನೋಡಿದ್ವಿ ಅವ್ರು ಬಂದಿದ್ದೇ ಒಂದು ಉದ್ದೇಶ ಇಟ್ಕೊಂಡು ಅಂತ. ಆದ್ರೆ ಈ ಉದ್ದೇಶ ಹೇಗೆ ಕ್ರಿಯೇಟ್ ಆಯ್ತು ಅಂತ ಅವರ ಒಂದು ಲೈಫ್ನ ಫ್ಲ್ಯಾಶ್ ಬ್ಯಾಕ್ನ ಹೇಳಿದ್ದಾರೆ. ಓಕೆ, ಏನ್ ಹೇಳ್ತಿದ್ದಾರೆ ಅಂದ್ರೆ, ನಿಮಗೆ ನಾನು ಹೇಳೋದು ಆಶ್ಚರ್ಯ ಅನ್ಸ್ಬೋದು, ಯಾಕಂದ್ರೆ ವಿಚಿತ್ರನೂ ಅನ್ಸ್ಬೋದು, ಬಟ್ ಇದೇ ಸತ್ಯ. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಯಾಕಂದ್ರೆ ಉಪೇಂದ್ರ ಪಿಕ್ಚರ್ ನಲ್ಲಿ ಫಿಲ್ಟರ್ ಇಲ್ದೆ ಮಾತಾಡೋದು ಅಂತೀನಲ್ಲ, ಆ ತರ ಮಾತಾಡ್ತೀನಿ ಇವಾಗ ಅಂತ ಹೇಳ್ತಿದ್ದಾರೆ. ಇವರು ಚಿಕ್ಕ ವಯಸ್ಸಲ್ಲಿ ತುಂಬಾನೇ ಕಡು ಬಡತನ. ಆದ್ರೆ ಇದ್ ಯಾಕ್ ಗೊತ್ತಾ ನಂಬಿದ್ರೆ ನಂಬಿ ಅಂತಿರೋದು, ನಮಗೆ ಬೆಳೆದಿರೋ ವ್ಯಕ್ತಿಗಳು ಕಾಣಿಸ್ತಾರೆ, ಆದ್ರೆ ಆ ಬೆಳವಣಿಗೆ ಹಿಂದೆ ಅವ್ರ ಪಟ್ಟ ಶ್ರಮ ನಮಗೆ ಕಾಣಿಸಲ್ಲ. ಏ ಅವ್ರಿಗೇನ್ ಬಿಡಪ್ಪ, ಬೇಜಾನ್ ದುಡ್ಡಿದೆ, ಎರಡ್ ಮೂರ್ ಕಾರಿದೆ ಅಂತೀವಿ. ಆದ್ರೆ ಒಂದ್ ಟೈಮಲ್ಲಿ ಕಾಲಿಗೆ ಚಪ್ಲಿ ಇಲ್ದೇ ಇರುವಂತಹ ಜೀವನನ ಅವ್ರು ಅನುಭವಿಸಿರ್ತಾರೆ ಅನ್ನೋದು ನಮ್ಮ ಕಣ್ಣಿಗೆ ಕಾಣಲ್ಲ. ಸೊ ಅವ್ರು ಹೇಳ್ತಾ ಇದ್ದಾರೆ, ಚಿಕ್ಕ ವಯಸ್ಸಲ್ಲಿ ತುಂಬಾನೇ ಕಡು ಬಡತನ, ನಮ್ಗೆ ಊಟನೂ ಇರ್ಲಿಲ್ಲ, ಬಟ್ಟೆನೂ ಇರ್ಲಿಲ್ಲ, ಟಾಯ್ಲೆಟ್ಸ್ ಅಂತೂ ಕೇಳಲೇಬೇಡಿ. ತುಂಬಾ ಚಿಕ್ಕ ಮನೆ, ಟಾಯ್ಲೆಟ್ ಮಾಡಕ್ಕೆ ಮನೆ ಹಿಂಭಾಗದಲ್ಲಿ ತಿಪ್ಪೆ ಅಂತೀವಿ ಅಲ್ಲ, ಅಲ್ಲಿ ಹೋಗಿ ನಾವು ಟಾಯ್ಲೆಟ್ ಮಾಡ್ತಾ ಇದ್ವಿ. ಆ ಥರದ ಒಂದು ಪರಿಸ್ಥಿತಿ ಚಾಮರಾಜಪೇಟೆಯಲ್ಲಿ ಇದ್ದಿದ್ದು. ಚಾಮರಾಜಪೇಟೆ ಒಂದು ನಮ್ಮ ಮನೆ ಮುಂದೆ ಬಂದು ನಿಂತ್ಕೊಂಡ್ರೆ ಈ ರೋಡಿಂದ ನಮ್ಗೆ ಎಷ್ಟು ದೂರ ಕಾಣಿಸತ್ತೆ ಅದೇ ನಮ್ಮ ಪ್ರಪಂಚ. ಎಲ್ಲೋ ಸಮುದ್ರ ಇದೆ ಅಂತಾರಲ್ಲ, ಆ ರೋಡ್ ದಾಟಿದ್ರೆ ಸಮುದ್ರ ಸಿಕ್ಬಿಡತ್ತೇನೋ ಅನ್ನೋ ಅಷ್ಟು ಇನ್ನೋಸೆನ್ಸ್ ಇತ್ತು ನಮ್ಗವಾಗ. ಒಂದು ಚಿಕ್ಕ ರೂಮು, ನಮ್ಮಪ್ಪ, ನಮ್ಮಮ್ಮ, ನಾನು, ನಮ್ಮಣ್ಣ, ಇಷ್ಟೇ ಜನ ನಾವಿದ್ದಿದ್ದು. ನನ್ನ ಬದುಕು ಬಹಳ ಚಿಕ್ಕದು. ಅಂಡ್ ಇಲ್ಲೇನ್ ಹೇಳ್ತಿದ್ದಾರೆ ಅಂದ್ರೆ, ಅವರ ತಂದೆ ಕನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಅಡಿಗೆ ಮಾಡಕ್ಕೆ ಹೋಗ್ತಾ ಇದ್ರಂತೆ. ಅಲ್ಲಿಂದ ತರ್ತಾ ಇದ್ದಂತಹ ಪ್ರಸಾದನೇ ನಮ್ಮ ಮನೆಯಲ್ಲಿ ಊಟ ಅಂತ. ಅವ್ರೇನ್ ತರ್ತಾ ಇದ್ರು ಅದೇ ನಮ್ಗೆ ಊಟ. ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಎಲ್ಲಾ ತರ್ತಾ ಇದ್ರು, ಅದೇ ನಮ್ಗೆ ಅವಾಗ ಅದ್ಭುತ ಆಗಿತ್ತು. ಇವಾಗ ಸೆವೆನ್ ಸ್ಟಾರ್ ಹೋಟೆಲ್ ಅಲ್ಲಿ ತಿಂದ್ರೂ ಕೂಡ ಮೇ ಬಿ ಆ ರುಚಿ ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೇ ನಿಜವಾದ ಪ್ರಸಾದ. ಅಂದ್ರೆ ಆ ಟೈಮಲ್ಲಿ ಆ ನಮಗೆ ಏನ್ ಹೇಳ್ತಾರೆ, ಬೇರೆದ್ರ ಜೊತೆಗೆ ಜೀವನನ ಕಂಪೇರ್ ಮಾಡ್ಕೊಳಕ್ಕೆ ಗೊತ್ತಿಲ್ಲದೆ ಇರುವಂತಹ ಏಜ್ ಇದೆಯಲ್ಲ, ಅದು ಯಾವತ್ತೂ ಬ್ಯೂಟಿಫುಲ್. ಮಕ್ಕಳಿಗೆ ಅವ್ರಿಗೆ ಇದಕ್ಕಿಂತ ಇನ್ನ ಇದಕ್ಕಿಂತ ಇನ್ನ ಅನ್ನೋ ಕಂಪ್ಯಾರಿಸನ್ ಇರೋದಿಲ್ಲ. ಹಾಗಾಗಿ ಆ ಎಲ್ಲಾ ಚಿಕ್ಕ ಚಿಕ್ಕ ವಿಚಾರನೂ ಕೂಡ ಅವ್ರು ಎಂಜಾಯ್ ಮಾಡ್ತಾರೆ. ಹಾಗೆ ಉಪೇಂದ್ರ ಅವರು ಕೂಡ ಆ ಒಂದು ಕಡು ಬಡತನದಲ್ಲೂ ಕೂಡ ದೇವಸ್ಥಾನದಲ್ಲಿ ಬರ್ತಾ ಇದ್ದಂತಹ ಪ್ರಸಾದನ ತಿನ್ಕೊಂಡು ಅವ್ರ ಜೀವನನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರಂತೆ. ಯಾವುದ್ರ ಬಗ್ಗೆನೂ ಅವ್ರಿಗೆ ಚಿಂತೆನೇ ಇರ್ಲಿಲ್ವಂತೆ. ಹಾಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಆ ಜಾರಬಂಡಿ ಆಡ್ದಾಗ ಚಡ್ಡಿ ಆ, ಅರ್ಧೋಗ್ತಿತ್ತಂತೆ. ಆ ಚಡ್ಡಿ ಒಳಗಡೆ ಬೇರೆ ಮಕ್ಳೆಲ್ಲ ಬಂದು ಪೋಸ್ಟ್ ಪೋಸ್ಟ್ ಕಾಗದ ಹಾಕ್ತೀನಿ ಅಂತ ರೇಗಿಸ್ತಾ ಇದ್ರಂತೆ. ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಗೇನ್ ಸೀರಿಯಸ್ನೆಸ್ಸು, ಗಾಂಭೀರ ಇವ್ಯಾವುದೂ ನಮಗ್ ಗೊತ್ತಿರ್ಲಿಲ್ಲ. ಇದೆಲ್ಲ ಒಂದ್ ಪ್ರಾಬ್ಲಮ್ಮು ಅನ್ನೋದು ನಮಗ್ ಗೊತ್ತಿರ್ಲಿಲ್ಲ. ಎಂಜಾಯ್ ಮಾಡ್ತಾ ಇದ್ದಂತಹ ಜೀವನ ಅದು.
ಅಂತ ಹೇಳ್ತಾ ಇದ್ದಾರೆ. ಚೂಚಂಡ್ ಆಡ್ಕೊಂಡು, ಚಿನ್ನಿ ದಾಂಡ ಆಡ್ಕೊಂಡು, ಲಗೋರಿ ಆಡ್ಕೊಂಡು ಒಂದ್ ಬ್ಯೂಟಿಫುಲ್ ಲೈಫ್ನ ನಾನು ಅವಾಗ ಎಂಜಾಯ್ ಮಾಡ್ತಾ ಇದ್ದೆ. ಬ್ಯಾಂಗ್ಳೂರಲ್ಲಿ ಇವಾಗಿದ್ದಷ್ಟು ಟ್ರಾಫಿಕ್ ಅವಾಗ ಇರ್ಲಿಲ್ಲ. ಅಲ್ಲೊಂದ್ ಗಾಡಿ ಇಲ್ಲೊಂದ್ ಗಾಡಿ ಅಂತ ಇರ್ತಿತ್ತು. ಅಂಬಾಸಿಡರ್ ಕಾರ್ ನೋಡ್ಬಿಟ್ರೇನೆ ಅಪ್ಪ ಎಂತಹ ದೊಡ್ಡ ಶ್ರೀಮಂತರು ಅಂತ ಅನ್ಕೊಳ್ತಾ ಇದ್ದೆ. ಹಾಗೆ ನಮ್ಮ ಮನೇಲಿ ಆಟ ಆಡಕ್ಕೇನೂ ಇರ್ಲಿಲ್ಲ. ಸ್ವಲ್ಪ ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಅವಾಗಿನ ಲೆಕ್ಕದಲ್ಲಿ ನಮಗಿಂತ ಸ್ವಲ್ಪ ಚೆನ್ನಾಗಿದ್ದಂತ ಮನೆ, ಅಂದ್ರೆ ಒಂದ್ ಸ್ವಲ್ಪ ಮಿಡಲ್ ಕ್ಲಾಸ್ ಅಂತೀವಲ್ಲ ಆ ತರ. ಅಲ್ಲಿ ಇಬ್ರು ಹುಡುಗರಿದ್ರು. ಅವ್ರ ಮನೆಗೆ ನಾನು ನಮ್ಮಣ್ಣ ಹೋಗ್ತಾ ಇದ್ವಿ ಆಟ ಆಡಕ್ಕೆ. ಅವರು ಆಡಿ ಬಿಟ್ಟಿರೋದು ಅಥವಾ ಅವ್ರು ಯೂಸ್ ಮಾಡದೇ ಇರೋದು ಮ್ಯಾಗ್ಝಿನ್ಸ್ಗಳು ಇವನ್ನೆಲ್ಲ ತಗೊಂಡೋಗಿ ಓದ್ರಪ್ಪ, ನಮ್ಮ ಮನೇಲಿ ಯಾವ ಓದಲ್ಲ ಅಂತ ಅವ್ರ ಅಪ್ಪ ಅಮ್ಮ ಬೈತಾ ಇದ್ರು. ಅದನ್ನೆಲ್ಲ ನಾವು ನಮ್ಮ ಮನೆಗೆ ತಂದು ನಾನು ನಮ್ಮಣ್ಣ ಕುತ್ಕೊಂಡು ಓದ್ತಾ ಇದ್ವಿ. ನಮ್ಮಣ್ಣ ಓದ್ತಾ ಇದ್ದ, ನಾನು ಕೇಳಿಸ್ಕೊಳ್ತಾ ಇದ್ದೆ. ಅದ್ರ ಜೊತೆಗೆ ಒಂದ್ ಮಾತು ಹೇಳಿದ್ದಾರೆ, ಯಾರ ಮನೇಲಿ ಎಲ್ಲ ಇರುತ್ತೆ ಅವರಿಗೆ ಅದರ ವ್ಯಾಲ್ಯೂ ಗೊತ್ತಿರಲ್ಲ, ಯಾರಿಗೆ ಏನೂ ಇರೋದಿಲ್ಲ ಅವ್ರಿಗೆ ಆ ವ್ಯಾಲ್ಯೂ ಗೊತ್ತಿರುತ್ತೆ ಅಂತ. ಎಷ್ಟು ಒಳ್ಳೆ ಮಾತಲ್ವಾ? ಅಂದ್ರೆ ಆ ಎಷ್ಟೋ ಸಲ ನಮ್ಗೆ ನಮ್ಮ ಹತ್ರ ಒಂದ್ ನಾಲ್ಕೈದು ಸ್ಲಿಪ್ಪರ್ಗಳಿರುತ್ತೆ, ನಾವು ಮ್ಯಾಚಿಂಗ್ ಇಲ್ಲ ಮ್ಯಾಚಿಂಗ್ ಇಲ್ಲ ಅಂತಿರ್ತೀವಿ. ಬಟ್ ಎಷ್ಟೋ ಜನ ಮಕ್ಳಿಗೆ ನಾವು ಯೂಸ್ ಮಾಡಿ ಇನ್ನೇನ್ ಅರ್ಧೋಗಕ್ ರೆಡಿ ಇರುವಂತ ಸ್ಲಿಪ್ಪರ್ನ ಎಸೆದ್ರು ಕೂಡ ಅದನ್ನು ಹಾಕೊಂಡ್ ಹೋಗುವಂತಹ ಆ ಜನರಿದ್ದಾರೆ. ನಾವು ನಮ್ಮ ಹತ್ರ ಇರೋದಕ್ಕೆ ವ್ಯಾಲ್ಯೂನೇ ಕೊಡ್ತಾ ಇಲ್ಲ. ಹಾಗೆ ಇವ್ರು ಹೇಳ್ತಾ ಇದ್ದಾರೆ, ಅವ್ರ ಮನೇಲಿ ಎಲ್ಲ ಇತ್ತಲ್ವಾ, ಹಂಗಾಗಿ ಅಲ್ಲಿ ವ್ಯಾಲ್ಯೂ ಇರ್ಲಿಲ್ಲ, ಅದನ್ನೆಲ್ಲ ನಾವು ತಗೊಂಡ್ ಬರ್ತಾ ಇದ್ವಿ. ಅವಾಗ ನಮ್ಗೆ ಏನೂ ಗೊತ್ತಿರ್ಲಿಲ್ಲ, ಕಷ್ಟ ಅನ್ನೋದೇ ಗೊತ್ತಿರ್ಲಿಲ್ಲ, ಕಷ್ಟ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ. ಕಷ್ಟ ಅನ್ನೋದಕ್ಕೆ ಅರ್ಥ ಕೊಟ್ಕೊಂಡ್ ಮೇಲೇನೆ ಕಷ್ಟ ಅಂದ್ರೆ ಏನು ಅಂತ ಗೊತ್ತಾಗಿದ್ದು. ಅಲ್ಲಿವರೆಗೂ ಅನಲೈಸ್ ಮಾಡೋದು, ಕಷ್ಟ ಅಂದ್ರೆ ಏನು ಅಂತ ಅನಲೈಸ್ ಮಾಡೋದು ಏನೂ ಇರ್ಲಿಲ್ಲ. ಹೀಗೆ ನಮ್ ಲೈಫ್ ನಡೀತಾ ಇತ್ತು. ಸ್ಕೂಲಿಗೆ ಹೋಗ್ತಾ ಇದ್ದೆ. ಆ ಟೈಮಲ್ಲಿ ನಮ್ ಟೀಚರ್ಸ್ ಎಲ್ಲ ಹೇಳ್ತಾ ಇದ್ರು, ನಿಮ್ ತಾಯಿ ಎಷ್ಟು ಕಷ್ಟ ಪಡ್ತಾರೆ, ಬಕೆಟ್ ಇಟ್ಕೊಂಡು ಬಿಂದ್ಗೆ ಬಿಂದ್ಗೆ ಇಟ್ಕೊಂಡು ನೀರ್ ತರ್ತಾರೆ, ಎಷ್ಟು ದೂರ ದೂರ ಹೋಗಿ ತರ್ತಾರೆ, ಏನಪ್ಪ ಇಷ್ಟೊಂದು ಕಷ್ಟ ಪಡ್ತಿದ್ದಾರೆ ನಿಮ್ಮಮ್ಮ, ಬಟ್ಟೆ ಒಗಿತಾರೆ, ಹತ್ತು ಸರ್ತಿ ಓಡಾಡ್ತಾರೆ, ಆ ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾರಲ್ವಾ ಪಾಪ ಅಂತೆಲ್ಲ ಮಾತಾಡ್ತಾ ಇದ್ರು. ನಿಮ್ಮಪ್ಪ ನಿಮ್ಮಮ್ಮ ಎಷ್ಟು ಕಷ್ಟ ಪಡ್ತಾರೆ ಅಂತೆಲ್ಲ ನನ್ಗೆ ಹೇಳ್ತಾ ಇದ್ರು. ಆದ್ರೆ ನನಗೆ ಕಷ್ಟ ಅನ್ನೋ ಮೀನಿಂಗೇ ಗೊತ್ತಿಲ್ದಿರೋ ಕಾರಣ ನನ್ನ ಲೈಫ್ ಮಾತ್ರ ಬ್ಯೂಟಿಫುಲ್ ಆಗಿತ್ತು, ಲೈಫ್ನ ಎಂಜಾಯ್ ಮಾಡ್ತಾ ಇದ್ದೆ, ತುಂಬಾ ಬ್ಯೂಟಿಫುಲ್ ಆಗಿತ್ತು ಅಂತ. ಈ ಒಂದು ಇದ್ರಲ್ಲಿ ನಾವೇನ್ ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ, ಇವಾಗಿನ ಮಕ್ಕಳುಗಳಿಗೆ, ಇದು ನಾನು ಸ್ಕೂಲ್ಸ್ ಮತ್ತೆ ಕಾಲೇಜಿಗೆ ಹೋದಾಗ ನನಗೆ ಅನ್ಸುತ್ತೆ, ಆ ಅಂದ್ರೆ ಆ ಒಂದು ನಾವಿಲ್ಲಿ ತಿಳ್ಕೊಬೇಕು ಈ ಚಾಪ್ಟರ್ ಅಲ್ಲಿ, ಒಬ್ಬ ಹೀರೋ ಸುಮ್ನೆ ಹೀರೋ ಆಗಿಲ್ಲ. ಓಕೆ, ಅವರು ಇವತ್ತು ಹೆಮ್ಮೆ ಪಡುವಂತಹ ಒಂದು ಹೀರೋ ಆಗಿದ್ದಾರೆ ಅಂದ್ರೆ ಅವ್ರು ಹಿಂದೆ ಇದ್ದಂತ ಜೀವನ ಹೇಗಿದೆ, ಕಷ್ಟನ ಎಂಜಾಯ್ ಮಾಡಿ ಬಡತನದ ಜೀವನನ ಎಂಜಾಯ್ ಮಾಡ್ತಾ ಮಿಡಲ್ ಕ್ಲಾಸ್ ಲೈಫ್ನ ಕನ್ಸ್ ಕಾಣ್ತಾ ಹೇಗೆ ಅವ್ರ ಜೀವನನ ಅವ್ರು ಕಟ್ಕೊಳ್ತಾ ಬಂದ್ರು. ಆದ್ರೆ ಇದ್ಯಾವುದು ಅವ್ರು ಆ ಚಿಕ್ಕ ಏಜಲ್ಲಿ ಅವ್ರಿಗೆ ಇರ್ಲಿಲ್ಲ. ಬಡತನ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಕಷ್ಟ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಆ ಇವತ್ತಿನ ಮಕ್ಕಳುಗಳಿಗೆ ನಾವು ಟ್ರೈನಿಂಗ್ ಕೊಡಕ್ ಹೋದಾಗ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ ಮಕ್ಕಳುಗಳು. ಒಂಥರ ಕೇಳಿಸ್ಕೊಳ್ಳೋದು ಇಲ್ಲ, ಒಳ್ಳೆ ಮಾತನ್ನ ಕೇಳಿಸ್ಕೊಳ್ಳಲ್ಲ, ಅಂಡ್ ದುಡ್ಡನ್ನ ತುಂಬಾ ವೇಸ್ಟ್ ಮಾಡ್ತಾ ಇರ್ತಾರೆ. ಇವತ್ತು ಸ್ಕೂಲ್ ಮಕ್ಳುಗಳು ಕೂಡ ಸ್ಮೋಕ್ ಮಾಡ್ತಾ ಇದ್ದಾರೆ, ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ, ಅಂಡ್ ಅನಾವಶ್ಯಕವಾಗಿ ಎಲ್ಲೆಲ್ಲೋ ವೇಸ್ಟ್ ಮಾಡ್ತಾ ಇದ್ದಾರೆ, ಗೇಮ್ ಆಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ಆ ಮಕ್ಕಳಿಗೆ ಗೊತ್ತೇ ಇಲ್ಲ ಅವ್ರ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಹಣನ ತಂದು ಅವ್ರಿಗೆ ಕೊಡ್ತಾ ಇದ್ದಾರೆ ಅಂತ. ನಮ್ ಮಕ್ಳಿಗೆ ನಾವು ಎಲ್ಲಿಂದ ದುಡಿತಾ ಇದೀವಿ, ಎಷ್ಟ್ ಕಷ್ಟಪಟ್ಟು ದುಡಿತಾ ಇದೀವಿ ಅನ್ನೋದನ್ನ ಅರ್ಥ ಮಾಡಿಸ್ಬೇಕು. ನೋಡು, ನಿನ್ ಕೆಲ್ಸ ಓದೋದು, ಓದಿನ ಮೇಲೆ ಗಮನ ಕೊಡು, ನಿನ್ನ ಲೈಫ್ ಸ್ಕಿಲ್ಸ್ ಮೇಲೆ ಗಮನ ಕೊಡು, ಆರೋಗ್ಯದ ಮೇಲೆ ಗಮನ ಕೊಡು. ನಾವು ಇದೆಲ್ಲ ಮಾಡ್ತಾ ಇರೋದು ನಿನ್ನ ಜೀವನಕ್ಕೆ. ಹಾಗೆ ಮಕ್ಕಳ ಜೊತೆ ಇದನ್ನೆಲ್ಲ ನಾವು ಹಂಚ್ಕೊಳ್ತಾ ಹೋಗ್ಬೇಕು. ಇಲ್ಲಿ ಅವ್ರು ಏನ್ ಹೇಳ್ತಿದ್ದಾರೆ, ಅಪ್ಪ ಅಮ್ಮನ್ ಕಷ್ಟ ನಮಗ್ ಗೊತ್ತಿರ್ಲಿಲ್ಲ, ನಾವ್ ಎಂಜಾಯ್ ಮಾಡ್ತಿದ್ವಿ ಅಂತ. ಹೌದು, ಆ ಚಿಕ್ಕ ಏಜಲ್ಲಿ ಗೊತ್ತೇ ಇರಲ್ಲ. ಈಗಿನ ಪುಟ್ ಪುಟ್ ಮಕ್ಳು ಎಂಜಾಯ್ ಮಾಡ್ಲಿ ಅವ್ರ ಲೈಫ್ನ, ತೊಂದ್ರೆ ಇಲ್ಲ. ಬಟ್ ಹಠ ಮಾಡ್ತಾ ಇರ್ತೀವಿ ನಾವು ಎಷ್ಟೋ ಸಲ, ನಂಗೆ ಅದ್ ಬೇಕೇ ಬೇಕು, ಅದ್ ಬೇಕೇ ಬೇಕು ಅಂತ. ಅದನ್ನ ನಾವ್ ಅರ್ಥ ಮಾಡಿಸ್ಬೇಕು. ಅದಕ್ಕೆ ಇತ್ತೀಚೆಗೆ ಫೈನಾನ್ಷಿಯಲ್ ಅಡ್ವೈಸರ್ ಜೊತೆ ನಾನು ಒಬ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ಪ್ರೈಮರಿಯಿಂದಾನೇ ಮಕ್ಕಳಿಗೆ ಫೈನಾನ್ಷಿಯಲ್ ಲಿಟ್ರಸಿ ಅವಶ್ಯಕತೆ ಇದೆ ಅಂತ. ಸೊ ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಹಾಗೆ ಇವ್ರ ಲೈಫ್ನ ನಾನು ನೋಡ್ಬೇಕಾದ್ರೆ, ಆ ನಾನು ಸಂದೇಶು ರೀಸೆಂಟ್ ಆಗಿ ಒಂದ್ ಗಲ್ಲಿಯಲ್ಲಿ ಹೋಗ್ತಾ ಇದ್ವಿ. ಗಲ್ಲಿ ಇನ್ the sense ಯಾವ್ದೋ ಒಂದ್ ರೋಡ್ ಬ್ಲಾಕ್ ಆಗ್ಬಿಟ್ಟು ನಾವು ಒಳಗಡೆ ಎಲ್ಲೋ ಹೋಗ್ತಾ ಇದ್ವಿ. ಆ ಟೈಮಲ್ಲಿ ಅನ್ಕೊಂಡ್ವಿ, ಬಹಳ ಚಿಕ್ಕ ಚಿಕ್ಕ ಮನೆ, ಶೀಟ್ ಮನೆ, ಮುಂದೆಗಡೆ ಮೋರಿ, ಅದ್ರಲ್ಲಿ ಫುಲ್ಲು ಸೊಳ್ಳೆ, ಮಕ್ಳೆಲ್ಲ ಅಲ್ಲೇ ಕುತ್ಕೊಂಡು ಓದ್ತಾ ಇದ್ರು. ಆ ಅವಾಗ ಆ ಗಲ್ಲಿಲಿ ಹೋದಾಗ ಇನ್ನೂ ನಮ್ಮ ಕರ್ನಾಟಕದಲ್ಲಿ ಈ ತರ ಗಲ್ಲಿಗಳು ಎಷ್ಟಿದೆ ಅಲ್ವಾ, ನಾವು ಬರೀ ಮೇನ್ ರೋಡಲ್ಲಿ ಓಡಾಡ್ತಾ ಇದೀವಿ, ನಮ್ಮ ಏರಿಯಾ ಎಷ್ಟ್ ಚೆನ್ನಾಗಿದೆ ಅಲ್ವಾ, ಎಷ್ಟು ಪ್ರೊಫೆಷನಲ್ ಆಗಿದೆ ಅಲ್ವಾ, ಎಷ್ಟ್ ಚೆನ್ನಾಗಿದೆ ಅಂತ ನಾವು ಮಾತಾಡ್ತಾ ಇದೀವಿ, ಬಟ್ ಎಷ್ಟು ಗಲ್ಲಿಗಳಿದೆ ಅಲ್ವಾ ಅಂತ ಮಾತಾಡ್ಬೇಕಾದ್ರೆ ಹಾಗೆ ನಮ್ ಫ್ಲಾಶ್ ಬ್ಯಾಕ್ ಹೋದ್ವಿ. ನಾವಿದ್ದಿದ್ ಮನೆಗಳು ಹಾಗೆ ಇತ್ತು ಚಿಕ್ಕದ್ರಲ್ಲಿ, ಇದೇ ತರದ ಮನೆಗಳಿಂದಾನೇ ನಾವು ಬೆಳೀತಾ ಬಂದಿದ್ದು. ಇವಾಗ ಅನ್ಸುತ್ತೆ ನಾವ್ ಎಲ್ಲಿಂದ ಬ ಎಲ್ಲಿಗ್ ಬಂದಿದೀವಿ ಅಂತ ಹೇಳಿ. ಬಟ್ ನಾವೆಲ್ಲರೂ ನಿರ್ಧಾರ ಮಾಡಿದ್ರೆ ಮುಂದೆ ಒಂದಿನ ಕರ್ನಾಟಕದಲ್ಲಿ ಆ ಥರ ಗಲ್ಲಿಯಲ್ಲಿ ಇರುವಂತಹ ಪರಿಸ್ಥಿತಿ ಯಾರಿಗೂ ಬರೋದಿಲ್ಲ. ನಾವೆಲ್ಲರೂ ಥಿಂಕ್ ಮಾಡಿದ್ರೆ, ನಾವೆಲ್ಲರೂ ಆಲೋಚನೆ ಮಾಡಿದ್ರೆ. ಅದನ್ನೇ ಇವರು ನೆಕ್ಸ್ಟ್ ಬರಿತಾ ಹೋಗಿದ್ದಾರೆ, ಹೇಗೆ ನಮ್ಮ ರಾಜ್ಯ ನಮ್ಮ ದೇಶ ಡೆವಲಪ್ ಆಗುತ್ತೆ ಅಂತ. ಈಗ ನೀವ್ ಯೋಚನೆ ಮಾಡಿ, ನಿಮ್ಮ ಚೈಲ್ಡ್ಹುಡ್ ಅಲ್ಲಿ ನೀವೆಷ್ಟು ಕಷ್ಟ ಪಡ್ತಾ ಇದ್ರಿ, ಇವತ್ತು ನಿಮ್ ಲೈಫಲ್ಲಿ ಯಾವ ಮನೆಯಿಂದ ಯಾವ ಮನೆಗೆ ಬಂದಿದ್ದೀರಾ ಅಂತ. ಓಕೆ, ಒಂದ್ಸಲ ನಮ್ ಫ್ಲಾಶ್ ಬ್ಯಾಕ್ ನಮಗೆ ಆ, ಪ್ರೋತ್ಸಾಹ ಕೊಡುತ್ತೆ, ಸ್ಫೂರ್ತಿ ಕೊಡುತ್ತೆ ನಮ್ಮ ಮುಂದಿನ ಲೈಫಿಗೆ. Thank you.